ನಿತ್ಯನ ಯಾಕೆ ನೀನ? ಹಾಂ.
ಯಾರು ಯಾರು ಸೊ ಸ್ವಾಗತ ಸುಸ್ವಾಗತ ಮಾಡ್ಯಾರ ಬಡಲಿ ನಿಮ್ಮ Golden loki guys. ಇವತ್ತಿನ ದಿನ ಹೆಂಗೆ ಹೋಗಿದ್ರಿ ಅಂದ್ರೆ ಸ್ವಲ್ಪ ನಮ್ಮ ಮಮ್ಮಿಗೆ ಆರಾಮ ಹುಷಾರಿದ್ದಿಲ್ಲ ರೀ. ಸೊ ಆಯುರ್ವೇದಿಕ್ ಹಾಕೊಂಡು ಬರೋಕೆ ನಾವು ತಾಂಡ್ರು ಹೋಗಿದ್ವು. ಸೊ ಅದೆಲ್ಲ ಮುಗಿಸ್ಕೊಂಡು ಬರೋ ಟ್ರಸ್ಟಾಗ ಎಷ್ಟಾಗಿದೆ, ಮೂರಾಗ್ಯದ ರೀ. ಮುಂಜಾನೆ ಎಂಟಕ್ಕೆ ಹೋಗಿದ್ದೆ, ಇವಾಗ ಮೂರಾಗ್ಯದ. ಇವಾಗ ಎಲ್ಲಿಗೆ ನಡೆದೀವಿ ಅಂದ್ರೆ ಆ ಔಷಧಿ ಏನೋ ಆಯುರ್ವೇದಿಕ್ ಔಷಧಿ ಅದಲ್ರಿ, ಆ ಜೇನು ತುಪ್ಪ ಇರ್ತಲ್ರಿ, ಅದ್ರೊಳಗೆ ಮಿಕ್ಸ್ ಮಾಡಿ ಕೊಡೋದ್ರಿ. ಅದ್ರ ಸಂಬಂಧ ನಾವು ಈಗ ಈ ಈ ಏರಿಯಾದಾಗ ಈ ಏರಿಯಾದಾಗ ಈಗ ಇವನ್ ಜೊತೆ ಈ ಏರಿಯಾದಾಗ ಇವನ್ ಜೊತೆ ಇಲ್ಲಿ ಜೇನು ಹುಡುಗ್ಲಾಗ ನಡೆದೆವು. ಕ್ಯಾಮ್ರಾಮನ್ ನಮ್ಮ ಸುನಿಲ್. ಎಷ್ಟು ಹುಡುಗರ ನಿಮ್ಗೆ? Girl friend girl friend ಹಾಂ
ಗರ್ಲ್ ಫ್ರೆಂಡ್ ಇಲ್ಲ ಹೆಂಗೆ?
ಯಾಕೆ ನಿಂಗೆ?
ನಾವು
ನೀ ಹಂಗೆ ಮುಂದೆ ಕೆರೆಗೆ ಬಿದ್ದಿಗಿನ ಹೋಗಿ ಈ ಕಡೆ ಬಾ. ದೊಡ್ಡಪ್ಪಗೆಲ್ಲ ಅಲ್ಲೇ ಸುಟ್ರಿ, ಇವೆಲ್ಲ ಮಣ್ಣು ಮಾಡ್ತಾನೆ ದೊಡ್ಡಪ್ಪ ನಮ್ಮ ಮುತ್ತೆಗೆಲ್ಲ ಹಿಂಗೆ ಕೈ ಮಾಡಿ ತೋರಿಸ್ಬಿಡ್ತೈತ್ರಿ. ಕಚಕ ಟಿಫಿನ್ ಡಬ್ಬಿ ನೋಡ್ರಿ, ಇದು ಟಿಫಿನ್ ಬಾಕ್ಸ್. ನಮ್ಮ ಮುತ್ತೆ ಅದಕ್ಕೆ ತೋರ್ಸಿದ ಡಬ್ಬಿ ಅಂತೇನ್ರಿ. ಏನಂತೇನು
ತೋರಿಸಿ ಡಬ್ಬಿ ಅಂತ.
ಇವಾಗ ಜೇನೇನೋ ಹೊಡ್ಲೆ ಬಂದಿರು ತೊಗೊಂಡು, ಬಟ್ ಮಾಚಿಸ್ಬೇಕು ಅಲ್ಲ, ಕಡಿಮೆ ಬೇಕು.
ಹ್ಮ್.
ಕಡೆಬಿ ಇಲ್ಲ ನಮ್ಮಲ್ಲಿ ಗಡೆ ಕಡೆಬಿ ಅದೇನೋ ತಾಳಿ ಇಲ್ದೇನೆ ಲಗ್ ತಾಳಿ ಇಲ್ದೇನೆ ಲಗ್ನ ಮಾಡ್ಕೊಳಕ್ ಹೋಗಿಂದ್ರಿ ಗಂಡ ನಮ್ಮಂತ. ಸರ್ ಕಡೆಬಿದೆ ರೀ, ಕಡೆಬಿ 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 ಕೊಡ್ರಿ ಸರ್. ಆ ಕಡೆ ಈ ಕಡೆ ಕೊಡ್ತೀರ?
ಇಲ್ಲಪ್ಪ.
ಕಡ್ಡಿಲ್ರಿ, ಕೊಡ್ರಿ, ಕಡೆಬಿ ಬೇಕು.
ಕಡಿಮೆ ಕೊಡಿ.
ಈಗ ಕೊಡ್ರಿ ಕೊಡ್ರಿ. ಅವ ತೋರ್ ಬಂದ್ರಪ್ಪ ಕಡ್ಡಿ ಕೊಡತ್ತೆ ಇವ್ರು ಬಿಟ್ಟು ಜಿಂದಿದ್ರಿ ನೀವು.
ಚಿನ್ನ ಐತಿಲ್ಲ, ಈಗ ನಂಗೆ ಬೇಕಲ್ಲ.
ಏ ಕಡಿಮೆ ಅದಾರ ಬೀಡಿ ಬಿಗಿಲ್ ನೀ ಬೀಡಿ ಬಿಗಿತ ಕರೆ ಕಡಿಮೆ ಇಟ್ಕೊಂಡು ತಿರ್ಗಾಡಲ್ರಿ ನೀವು, ಮುಚ್ಚಿ ಮುಚ್ಚಿ ತಿರ್ಗಾಡ್ದ. ನಡಿ ಎಲ್ಲ ನಡಿ ಒಳಗೆ ನಡಿ. ಏ ಮಗ ಏ ಜನ ಜನ ಏ ಯಾವ ನಿಂದ್ರಿಗೆ ಗಾಡಿ ಇಲ್ಲ ಸುನಿ ಗಾಡಿ ಕಡ ಹಚ್ಚ ಕಡತ್ರ ನಿಂದ್ರಿಗೆ ನಿಂದ್ರು. ಏ ಪೋಲಿಯೋ ಕಮ್ಮಿ ಇದ್ದದಕ್ಕೆ ಪೋಲಿಯೋ ಹಾಕ್ಸೋ ಬರೋಕೆ ಮೂರು ಡ್ರಾಪ್ ಇನ್ನ ಮೂರು ಅದಕ್ಕೆ ಎರಡೆರಡೆ ಬಿದ್ದು ಡ್ರಾಪ್ಗಳು. ಮಗ ನಿಂದ್ರು, ಗಾಡಿ ಬಂದ್ ಮಾಡಿ ಜರ. ದೋಸ್ತ್ ಜೇನ್ ನೋಡಿದಲ್ರಿ ಜೇನು?
ಏನು ಇಲ್ಲಿ ಎಲ್ಲ ಸಿಗ್ತಾವ ಬಟ, ಎಲ್ಲಾರ ನೀರ್ ಇದ್ದಲ್ಲಿ ಹೋಗ್ಬೇಕು, ಸಿಗ್ತಾವ.
ಇದು ನಿಮ್ಮ ಕೆರೆ ಏನದ ಮತ್ತು ಕೆರೆ ಅಲ್ರಿ ನೀವು ಹುಚ್ಚು ದಿನ ಹುಚ್ಚು ಐತೇನಲ್ಲಿ
ಮಾಮ ಕೆರೆ ಅಲ್ಲದ, ಈ ಕಡೆ ಈ ಕಡೆ ಸಿಗ್ತಾವ, ಇಲ್ಲಿ ಎಲ್ಲಿ ಸಿಗ್ತಾವ ನಿನಗ?
ಈ ಕಡೆ ನೀನು ನೋಡಿದಿಲ್ಲ?
ಈ ಕಡೆ ನಾರ ನೋಡಿಲ್ಲ ದೋಸ್ತ.
ನಿನ್ನ ಕಣ್ಣಾಗ ನಿನ್ನ ನಿನ್ನ ಕಣ್ಗಾವಿನಲ್ಲಿ ಕಣ್ಗಾವಿನಲ್ಲಿ ಯಾವ ಇಲ್ಲ
ಯಾವ ಯಾವ ಇಲ್ಲ, ನಾನು ಹೋಟೆಲ್ ನೋಡಿಲ್ಲ.
ಈ ಕಡೆ ಇಲ್ಲ ಅಂತಿ.
ಯಾವಾರ ಮಾನ್ಕೆ ಗಿಡಗಳಿಗೆ ನೋಡಿ ಸಿಗ್ತಾವ.
ಮಾನ್ಗಡೆ ನೋಡ್ಬೇಕು, ಹೊಡಿಬೇಕು ಹೆಂಗ ಅದಕ್ಕೆ?
ಹ್ಮ್, ಹೂವಾಗಿರ್ತಾವ. ಇಲ್ಲ ಹಂಗಾದ್ರೆ ಹಾಲ್ಕೊಂಡಿದ್ರ ಹಾಲ್ಕೊಂಡಿದ್ದು.
ಇಲ್ಲಿ ಯಾರ್ದೋ ಕುಣಿದ ನೋಡ್ರಿ, ಕುಣಿದೈತಿ ಇದು. ಹಾಂ ಅದಿ ಇಲ್ಲ ಇದು ಹಾರ್ಲಾ ಬರಲ್ಲ ನಿನಗ.
ರಾಕೇಶ್ ನೀ ಆ ಕಡೆ ಹೋಗು, ಸುನಿಲ್ ನೀ ಈ ಕಡೆ ಹೋಗು, ನಾ ಈ ಕಡೆ ಹೋಗ್ತೀನಿ ರೀ. ಇಷ್ಟೆಲ್ಲ ಖುಷಿಲಿಂದ ಜೇನು ಹುಡುಕ್ಲಕ್ ಬಂದೀನಿ ಅಂತಂದ್ರೆ ಇದಕ್ಕೆ ಕಾರಣ ನಮ್ಮ ಮಾಮ ರೀ. ಫಸ್ಟ್ ಆಫ್ ಆಲ್ ನಮ್ಮ ಮಾಮಾಗ ಎಷ್ಟು ನಾವು ಕೃತಜ್ಞತೆ ಹೇಳಿದ್ರು ಕಮ್ಮಿನೇ. ನನ್ನ ತಾಯಿಗೆ ಹುಷಾರಿಲ್ದಾಗ ರೀ ಹಾಸ್ಪಿಟಲ್ ಸೇರಿಸಿದಾಗ ನನ್ನ ಜೊತೆ ಯಾರಿದ್ದಿಲ್ಲ ರೀ, ಯಾರು ನಮ್ಮ ಅಣ್ಣದೇರಿದ್ದಿಲ್ಲ, ನನ್ನ ತಮ್ಮದೇರಿದ್ದಿಲ್ಲ, ಯಾರು ನಮ್ಮ ಫ್ರೆಂಡ್ಸ್ ಇದ್ದಿಲ್ಲ, ಯಾರಿದ್ದಿಲ್ಲ ರೀ. ಬಟ್ ಆ ಟೈಮ್ ನನ್ನ ಜೊತೆ ನಿಂತವ್ ನಮ್ಮ ಮಾಮ ರೀ. ಇದೆಲ್ಲ ಬಾರ್ಗಿ ಮಾಡ್ತಾರೆ ನೋಡ್ರಿ, ಸೊಡ್ಡು ಸಿಂಧಿ ಸಿಂಧಿ ಸೊಡ್ಡು ಅಂತಾರೆ ಇದಕ್ಕೆ. ಆ್ಯಕ್ಚುಲಿ ಹಿಂಗೆಲ್ಲ ಹುಡುಕ್ದೇವು ಅಂದ್ರೆ ನಮ್ಗೆ ಇವು ಹೊತ್ತದವ್ರು ಸಿಗಲ್ರಿ. ಆದ್ರೆ ಬಂದಿದೇವ್ರಿ ಮೋತೆಬರಿ ಮಾಡ್ಕೊಂಡು ಇವಾಗ ಹುಡುಕೇ ಬೇಕಾಯ್ತದ ನಾವು. ಇದು ಯಾವುದೋ ಕೋಣದ ಹಲ್ಲಿಂದನೂ ಡೈನೋಸರ್ ಹಲ್ಲಿಂದ ಎದ್ರದದ ಇದು ಎಮ್ಮಿದು. ಇಟ್ಟು ದೊಡ್ಡ ಎಮ್ಮಿ ಹಿಡ್ದು ದೊಡ್ಡ ಬಾಯಿ ಇರ್ತದೆ ಎಮ್ಮಿದು.
ಹ್ಮ್.
ಎಷ್ಟು ದೊಡ್ಡದಿರ ರಾಕೇಶ್ ತೋರಿಸು. ಎಮ್ಮೆ ಎಮ್ಮೆ ದೊಡ್ಡದನ ದೊಡ್ಡದಿರ್ತಾವ ರಾಕೇಶ್?
ಹಾ, ಇರ್ತಣ.
ಎಮ್ಮೆ ಎಮ್ಮೆ ಯಾಕಂದ್ರೆ ಎಮ್ಮೆ ರಾಕೇಶ್ ತೋರಿಸ್ತಾರೆ ಅದಕ್ಕೆ. ಎಲ್ಲಿ ಅಲ್ಲಿ ಕಾಲಿಂದ ಕಾಲಿನ ಪಿ ಕಾಲು ಮೂಳೆ ಒನ್ ಎಕ್ಸ್ದಾಗ ಮಾಡಿ ಹೊಟ್ಟೆ ಇಲ್ಲಿ ಪೂರ ಏನದ ಅಂದ್ರೆ ಕ್ವಾಣಗಳ ಬಿದ್ದು, ಕ್ವಾಣಗಳ ಹಲ್ಲು, ಕ್ವಾಣದ ಕಾಲು, ಕ್ವಾಣ ತಲಿ ಎಲ್ಲ ಹುಡುಕ್ಬೇಕು ರಾಕೇಶ್.
ಹ್ಮ್. ಆಯ್ತಾ ಇವಾಗ.
ಜೇನು ಹುಡುಕು ಅಂದ್ರೆ ನೀವು ಅಷ್ಟು ಕ್ವಾಣ ಕ್ವಾಣದ ನೋಡ್ತೀರಿ. ಜೇನು ಅನ್ಸೋ ಮಟ್ಟಿಗೆ ಕಡೆ ಶೇಂಗಾ ಅಲ್ರಿ. ಕಟ್ ಮಾಡಿ. ಇಂಥ ಕಂಟೆಗೆಲ್ಲ ಹುಡುಕ್ಬೇಕಂತ್ರಿ. ಇಂಥ ಕಂಟೆಗೆ ಹುಡುಕ್ರು ಜೇನು ಸಿಗಲ್ರಿ, ನೆಲದ ಜೇನು ಸಿಗ್ತಾವ.
ಇನ್ನೊಂದ್ ಜೊತೆ.
ಇವಾಗ ಎಲ್ಲ ಕಡೆ ಹುಡುಕಿ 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 ಸಾಕೈತ್ರಿ. ಯಾಕಂದ್ರೆ ನಮಗೆ ಇಡ್ಕೆ ಐತಿ, ಸಾಕೈತಿ ರಾಕೇಶ್.
ಹಾ.
ದೇವ್ರ ಹಸಲಕ್ಕೆ ಹೊಂಟಿದ್ದೇನೆ ಭಾಳ ನೀನು. ಈ ಕಡೆ ಜಾಗ ಶಿಫ್ಟ್ ಮಾಡ್ಲದೇವ್ರಿ ಆಲ್ಮೋಸ್ಟ್ ಅಲ್ಲಿ ಈ ಕಡೆ ಕಡೆ ಬಿ ಇಲ್ರಿ ನಾನು ಅನ್ಸೋ ಮಟ್ಟಿಗೆ. ಏನು ಸೀನ್ ಅದ ನೋಡ್ರಿ ಇದು ಶಾರ್ಟು, ಇದು ಸೀನ್ ಆಕಳ ಮೈಲದಲ್ರಿ. ಈ ಸೀನು ನಂದಿನಿ ಹಾಲ್ ಮೇಲೆ ಏನು ಹ್ಯಾಟ್ಸ್ ಅಂಡ್ ಕರ್ಡ್ ಮೇಲೆ ಇದೇ ಸೀನ್ ಇರ್ತದೆ ನೋಡ್ರಿ, ಸೇಮ್ ನೇಚರ್. ನಮ್ಮ ಸುನಿಲ್ ಏನಂದ್ರೆ ಆ ಮು- ಆ ಮುದುಕಿ ಕೇಳ ಬರ್ಲಕ್ಕೆ ನಡ್ದನ್ರಿ. ಇವೆಲ್ಲ ಸಣ್ಣಗಿರಕ್ಕೆ ನಮ್ಮ ಮನ್ಯಾಗೆಲ್ಲ ನಮ್ಮ ಮಮ್ಮಿ ಅವರು ಇವರು ಎಲ್ಲ ಒಗಿಲಾಕ ಬರ್ತಿರಿಲ್ಲ, ಒಗ್ಕೊಂಡು ಹೋಗ್ತಿರ ಅಷ್ಟೆಲ್ಲ ದೂರ. ಯಾಕಂದ್ರೆ ಮೊದಲೆಲ್ಲ ನೀರಿನ ಸೌಲಭ್ಯ ಇದ್ದಿಲ್ಲ ರೀ ಅವಾಗೆಲ್ಲ, ಹಾಲು ಇದ್ದಂಗೆ ಇದ್ದೀರಿ ನೀರು. ಸೊ ಇದ್ರೊಳಗೆ ಈ ಜಾಗದಾಗೆಲ್ಲ ಭಾಳ ಹಾವುಗಳು ಇದ್ದೀವಿ ರೀ, ಭಾಳ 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 ಹಾವುಗಳು. ಅಲ್ಲ ಹೊಲ್ದಾಗ ಹೊಲ್ದಾಗ ಏನು ಸಿಗಲ್ರಿ, ಕ ಖಾಲಿ ಪ್ಲಾಸ್ಟಿಕ್ಗಳು ಸಿಗ್ತಾವ ನೋಡ್ರಿ. ಇದು ಬಾವಿ ಅದ ನೋಡ್ರಿ, ಕ ನೀರು ಹೆಂಗೆ ನೋಡ್ರಿ ಹಾಲಿದ್ದಪ್ಲೆ. ಇದ್ರ ಮೇಲೆ ಟೈಗರ್ ಜಂಪ್ ಮಾಡ್ತೀನಿ ನಿಮ್ಮ ಒಳಗೇನೋ ಗುಳುಗುಳು ಅಲ್ತೀರಿ, ಮ್ಯಾಗ ಕಡಿಗೆ ಮ್ಯಾಲೆ ಬಿದ್ದ ನೋಡು.
ಇಲ್ಲಿ ಜೇನಾರ ಒಟ್ಟ ಸಿಗಂಗೆ ಕಾಣಲ್ರಿ. ನೀರು ಹರಿಯತ್ತ ನೋಡ್ರಿ ಕೆಳಗೆ, ನೀರು ನೀರು ಹೊರ ಬೆಳಿತಾನೇನೋ ರಾಕೇಶ್ನ ವಿಡಿಯೋ ಮಾಡ್ಬೇಕಂತಿದೆ, ಬಿದ್ದಿಲ್ರಿ. ಅದ ಜೇನದ ಕಟ್ ಮಾಡ್ತಿದ್ವು.
ಕಟ್ ಮಾಡಕು.
ಅದು ಗಾಡಿ ಮೇಲೆ ಹೋಗಿಲ್ರಿ ಹಿಂದೂ ಹುಲಿ ರಾಜ ಅವ, ಅವ್ನ ಹೊಲ್ಬಲ್ ಜೇನ್ ಅದಂತ್ರಿ, ಆ ಕಡೆ ವಾಲತ್ತಾನ. ಸೊ ನಾವು ಆ್ಯಕ್ಚುಲಿ ಹಿಂಗೆ ತೋರಿಸ್ಕೊಂಡು ಹೋಗ್ಬೇಕಂತೀವಿ ಈ ಕಡೆ ಬೇರೆ ಕಡೆ, ಬಟ್ ಇದೇ ಏರಿಯಾದಾಗ ಅದ ಬಾ ನಾನು ಹೋಗಿ ರಾಕೇಶ್.
ಹಾ ಹೋಗು ಮಾಡೋಣ.
ಈಗ ಇದೆ ರೀ ನಮ್ಮ ರಾಜನ ಹೊಲ, ಕಬ್ಬು ಕಡ್ಲತ್ತಾರ ಅವರು ಆ ಕಡೆ ಅದ.
ಇದು ಹೊಲ ಇಲ್ಲ ಅವ್ರದಿಲ್ಲ, ಅದು ಮಕ್ಕಳ.
ಮತ್ತೆ ಇಲ್ಲೇ ಮಾಡ್ಲತ್ತ ನಾವು ಹಾಂ ಇಲ್ಲ ಕಬ್ಬು ನಾಟಕ ರೀ. ಕಬ್ಬು ಕಡೆ ಆಗ್ಯಾವ್ರಿ. ಆ್ಯಕ್ಚುಲಿ ಇದು ಕಬ್ಬು ಅಂದ್ರೆ ನಮ್ ಜಾಸ್ತಿ ಏರಿಯಾದ ಭಾಳ ಬೆಳಿತಾರೆ ಕಬ್ಬು ಕಡ್ಲೆತ್ತಾರ. ನಾಟಕ ರೀ. ಎಲ್ಲ ಅಲ್ಲೆಲ್ಲ ತಗೊಂಡು ಎಲ್ಲಮ್ಮ ಬಾಗೆ ತೋರ್ಸೋಡ್ ಬಾ ರಾಜ, ತೋರ್ಸೋಡ್ ಬಾ. ನೀನು ಹೆಣತಿ ಅಲ್ಲದ ಇಲ್ಲ ಅದ ರೀ. ಅದು ಜೇನ್ ಅದ ರೀ, ಸುಮ್ಮನೆ ಸಣ್ಣದ ಅದ ರೀ. ಏ ಯಾರವ್ರು? ಏ ಚೀರ್ಬೇಡ ಚೀರ್ಬೇಡ. ಆ ಭಯ ರಾಮ್ ರಾಮ್ ನಾವ್ ಹೋರಿ ರಾಮ್ ರಾಮ್ ಅಂದ್ರೆ ನಮಸ್ಕಾರ ಅಂತ ನೀವು ಹಳಿಗಡಿ.
ರಾಮ್ ರಾಮ್ ಅಂದ್ರೆ ನಮಸ್ಕಾರ ಅಂತ.
ಹೆಂಗೆ ಹೊಡಿಬೇಕು ಅದಕ್ಕೆ ಜೇನ್? ಹೆಂಗೆ ಹೊಡಿಬೇಕು? ನಾನೇ ಹೊಡಿಬೇಕು ಅದಕ್ಕೆ. ಚಾಲೆಂಜ್ ತೊಗೊಂಡಿದ್ದೆ ನಿಮ್ಮ ಸಲ ಚಾಲೆಂಜ್ ತೊಗೊಳತ್ತೀರಿ, ಜೇನ್ ನಾನೇ ಹೊಡಿತೀರಿ ಅದಕ್ಕೆ. ಇದು ಬೀಡಿ ಹಚ್ಬೇಕ್ರಿ, ಅಲ್ಲಿ ಜೇನ್ ಹೊಡಿಬೇಕು. ನೋಡೋಣ ಹರ್ತಾವಲ್ರಿ
ಎಲ್ರು ಅಣ್ಣ ಅರ್ಥ.
ಅಲ್ಲಿ ಜೇನ್ ಅದಾರೋ.
ಏ ಹೊಡ್ಯಾಗ ಹಾರ್ತದ. ಏ ಹಂಗೆ ಹೊಡಿ, ಮೊಬೈಲ್ ಹಚ್ಚಿ.
ಈಗ ಹೇಳೋ, ಸುಮ್ಮನೆ ಹೇಳು.
ಮೊಬೈಲ್ದಾಗ ಹೋಗಿ ಬಿಡು, ಹೋಗಿ ಬಿಟ್ಟು ಅದು ಕುಡಿ.
ಹಾಂ ಇದ್ರ ಹೊಗೆ ಹೊಡೆದ್ರೆ ಹೋಯ್ತದ.
ಹಾ.
ಇನ್ನೊಂದ್ಸಲ ಬೀಳತ್ತಿ ಮೈ ಮಾಮ ಬಿಗಿತಂಗೆ ಬೈತದ.
ಮಾವ ನೋಡ್ತಾನೆ.
ಇವು ಹಚ್ಚ ಹೆಂಗೆ ಮಾಡ್ಬೇಕು
ಹತ್ತಿ ಹೆಂಗಾರ ಮಾಡಪ್ಪ.
ಹೇಳಿಗೆ ಹೊಡೆ ನಂಗೆ ಗೊತ್ತ.
ಉಬ್ಬೇಕು
ಜೇನ್ ಹಾರ್ತವ
ಹೋಗಿ ಪಾನಿ ಹೋಯ್ತಾವ.
ನಂಗೆ ಹಸ್ತಾರ ಹಚ್ಚಾರ ಕುಡಿದ್ರ
ಏ ಹಿಂಗೆ ಎಳ್ಕೊ.
ಹಿಂಗೆ ಹಂಗೆ ಹಿಂಗೆ ರಕ್ಕೆ
ಫೋನ್ ಪೇ ಡೈರೆಕ್ಟ್ ಹೋಯ್ತಾವ. ಹಾ.
ಹಿಂಗೆ ತೊಗೊಂಡು ಹಿಂಗೆ ಉಬ್ಬೇಕಾ? ಹೊಡಿಬೇಕು ಉಬ್ಬೇಕು, ಹೊಡಿಬೇಕು ಉಬ್ಬೇಕು. ಏ ಸಲ
ಅದ ಹೋಯ್ತಳ ಅದು. ಅವ್ರಿಗೆ ವಾಳಲ್ದ್ರ ಬಿಗಿತಾರ ಅವ್ರೆ. ಅಲ್ಲಿ ತಗ ಹೋಲತ್ತಾರ. ನಡ್ದ ನಡ್ದ ಹೋಲ್ ಹೋಲ್ ಹೋಗು ಈಗ. ಏ ಅವು ಆಮೇಲೆ ಕೆಟ್ಟ
ಅವು ಹೋಗಲ್ಲ ಹೊಂಡಿಲ್ಲ ಅವು ಸುಮ್ಮನೆ ಅವು ಬೀಡಿ ಬೇಗಲ ನನ್ನ ಕೈಲಿದ್ರ ಮಾನ ಮಾಡಿ ಹೋಗಲ್ಲ ಹೊಂಡಿಲ್ಲ ಅವು ಎಲ್ಲವ ಹಂಗೆ ಅವ ಜೇನಿಗೆ ಎಲ್ಲರೂ ಒಂದರ ಹೋಗ್ಯಾವ ನೋಡಿಕ ಎಷ್ಟು ಹೋಗಿ ಉಬ್ದು ಪೂರ ಒಂದು ಬೀಡಿ ಪೂರ ಒಂದು ಬೀಡಿ ಬಿಟ್ಟಾಗ್ದಿರ ಆಯ್ತು.
ಹೋಗಿಡಮ್ ಖಾಲಿ.
ಯಾರು ಬಂದ್ರ ಅಂಜಲ್ಲ.
ಕಬ್ಬಿ ಯಾಕೆ ಹತ್ತೈತಿ ಹಿಂಗ್
ಎರಡು ತಗೋಬೇ ಒಂದೇ ಕೈಲಿ, ಎರಡು ತಗೋಬೇ.
ಸಾಕು.
ಬೀಡಿ ಬಿಗಿದ್ರಿ ಸುಮ್ಮನೆ ಹೆಂಗೆ ನೆಪದಾಗ್ರ ಒಂದು ಬಿಗಿಲಕ್ಕ ಹೋಗ್ಬೇಡ್ರಿ ಬೀಡಿ. ಆಚರ್ರಿ ಉರಿ ಹತ್ತದ ಹತ್ತತ್ರಿ. ಇಲ್ಲ ಅಪ್ಪ
ಹಿಡಿ ಹಿಡಿಯಲಿ. ಹಾ ಹೋಗಿ ಖಾಲಿ
ಇಲ್ಲ ಹೊಗೆ ಬಸ್ಲತ್ತೀರಿ ಹೊಗೆ. ಅವ್ರ ಕಬ್ಬಿ ಗುರಿ ಹತ್ತಲತ್ತರಿ, ಕಬ್ಬಿ ಗುರಿ ಹತ್ತು ಹತ್ತಲ್ರಿ ಹತ್ತಲ್.
ಇದು ಅಪ್ಪನ್ ತಗೋ.
ಇಲ್ಲಿ ಇದು ಆರ್ಸದಿರಿ ಇದು ಅಕ್ಕ. ಆಯ್ತ್ರಿ, ಇಲ್ಲಿ ಉರಿ ಚಾಲು ಐತಿ ನೋಡ್ರಿ ಅಕ್ಕ. ಏ ಆರ್ಸಿ ಆರ್ಸಿ. ಏನಿಲ್ಲ ಅವ್ವ ತಪ್ಪಾಯ್ತ್ರಿ ತಪ್ಪಾಯ್ತು. ನನ್ನ ಕೈಗೆಲ್ಲ ಉರಿ ಹತ್ತದ ನಿಮ್ ಕಾಲ. ನಿಮ್ ಮಾತು ಕೇಳ ಅಂಜದನೆ ಅಪ್ಪರ ಕೈಗೆಲ್ಲ ಉರಿ ಹತ್ತದ ನನಗೆ. ಓ ಇಲ್ರಿ ಹತ್ತಲ್ರಿ ಯಾಕೋರೆ ನಿಮ್ಗ ನಿಮ್ಮ ನಿಮ್ ಧನಿಗೆ ಅಂಜನ ಪೂರ ಕೈಗೆಲ್ಲ ಉರಿ ಹತ್ತದ ನನಗೆ, ಪೂರ ಕೈಗೆಲ್ಲ ಸುಟ್ಟೋಯ್ತು. ಬಿಡ್ತೀರಿ ಕಬ್ಬಿಗಿರಿ ಉರಿ ಹತ್ತದ್ರ ಮನೆಗೆ ಬಂದು ಕೊಡ್ತೀರಿ ಪೂರ ಹೊಲ ತಗಡದ ಮನಿ ಮಾರ್ಬೇಕಾಯ್ತು, ತಗಡ ಮನಿ ಮಾರಿ ಕೊಡ್ಬೇಕಾರ್ದಿಲ್ಲ. ಹಾ ಅದೇ ಅದ ಮತ್ತ ಜೇನ್ ಹೊರಡ್ ಬರ್ರಿ ಜಾ ಏನ ಹೊಡ್ಕೊಡಡ್ ಬರ್ರಿ. ಇಲ್ಲ ಹತ್ತಲ್ರಿ ಹತ್ತಲ್ರಿ ಯಾಕೋರೆ ಉರಿ ಹತ್ತಲ್ರಿ ನಿಮ್ ಕೈ ಇಕ ನಿಮ್ ಕೈ ತೋರಿಸ್ಲೇವ ಹಚ್ಚ ಹತ್ತಲ್ರಿ ತಪ್ಪಾಗ್ಯದ ಹಚ್ಚ ತಪ್ಪಾಗ್ಯದ ಹತ್ತಲಿ.
ಏ ಕಲ್ಲದ ಕಲ್ಲದ.
ಏ ಅಣ್ಣ ಬಾರೋ, ನಿಮ್ ಬಾಬನ ಹೆಸರಂದ ಅಣ್ಣ ನಾ ಜೇನ್ ಬೇಕಿದೋ ಹಾಕೋರೆ ಈಗ ಬಿಡ್ರಿ ಸಾಕು. ಒಂದ್ ಮಾತಿಗೆ ನೀವು ಒಂದ್ ಮಾತಿಗೆ ಶಂಬರ್ ಸಲ ಒಳಕೋತ ಕೈ ಗುರಿ ಹತ್ಬೇಕಿಂತ. ಆ ಆ ಈ ಕಾಲಾಗ ನಮ್ಮ ಕೈಗೆಲ್ಲ ಕೈಯೆಲ್ಲ ಸುಟ್ಟೈತ್ರಿ, ಗಡಬಡ ಗಡಬಡ ಸುಟ್ಟನ ಈ ಕೈಗೆಲ್ಲ ಸುಟ್ಟ ನೋಡ್ರಿ, ಕೂದಲೆಲ್ಲ ಸುಟ್ಟ ನೋಡ್ರಿ ಕೈಲಿ ಇಲ್ಲ ಬೆಂಕಿ ಬೀಳತ್ ನನಗೀಗ.
ಹತ್ತಿರ ಅಂತ ಹೇಳಪ್ಪ ಆಗಿ ಸುಮ್ಮನೆ.
ಈಗ ಏನಾಗ್ಯದ ಕೇಳು. ಅಯ್ಯೋ ಈಗ ನಮಗೇನು ಊರಾಗಿ ಊರಾಗಿಂದ ಓಡಿಸ್ಕೊಡ್ಬೇಕಲ್ಲ ಹೆಂಗೆ ನಮಗೆ ಊರಾಗಿಂದ ಓಡಿಸ್ಬೇಕಲ್ಲ. ಸಿಟಿ ಕೊಂಡ್ರಿ ರಾಕೇಶ್ ಈಗ ಇನ್ನು ಸಿಟಿ ತರಿಸ್ತಾ ನೋಡ್ರಿ, ಇನ್ನು ಸಿಟಿ ತರಿಸ್ತಾನೆ. ಏನ್ ಕಾಯವು
ನೀವು ಹೊಡೆದವಳ
ಉರಿ ಹತ್ತಿ ಉರಿ ಹತ್ತಿತ್ತಿಲ್ಲ ಪಕ್ಕ ಅದಕ್ಕೆ.
ಹತ್ತಿ ಪೂರ
ಅದ್ರೊಳಗೆ ಕತ್ತಿಸ್ಕೊಳು ಅಂತ ಹೇಳು.
ಏನು ಹೊಡ್ಯಾರ ಹೆಂಗಾರ ಐತೈತ್ರಿ ಪೂರಾ. ಇಂಥ ಹೊಲಕ್ಕೆ ಉರಿ ಹಚ್ಚಿತೀವಿ, ಇಂಥ ಹೊಲಕ್ಕೆ ಉರಿ ಹಚ್ಬಿಡ್ತಿದೇವ್ರಿ ನಾವು. ನಾವು ಮಾಡೋವಂಥ ಅಬ್ಬಿ ಹತ್ತಲ ಹತ್ತಲ ಅಂದ್ಕೊಂಡು ಹಚ್ಚಿದೇವ್ರಿ. ಅದು ಪೂರಾ ಏನಾಗ ಡ್ರೈ ಆಗಿದೆ ರೀ ವಾಡಿ. ಹಜ ದನ ಉರ್ಲತ್. ನಮ್ಮ ರಾಕೇಶ್ಗಿನ ಹಸಿ ವಾಡಿ ಹಚ್ಚಿ ಹೊಡೆಲ್ ಹೋಗಿನಂದ್ರೆ ಹುರಿ ಹತ್ತಿತ್ರಿ ಪಕ್ಕ ಅದು. ಆಕಿ ಈಗ ಏನ ಏನ ಹತ್ತೆ ಇಲ್ರಿ, ಸುಮ್ಮನೆ ಏನ ಸುಮ್ಮನೆ ಹತ್ತೆ ಇಲ್ಲ ಹಿಂಗೆ ಮಾಡಾಕಿ ಹತ್ತಿತ್ತಂದ್ರೆ ಆಯ್ತು ನಮಗೆ. ನಮ್ಮ ಹೊಲ ಮನಿ ಎಲ್ಲ ಮಾರಿ ನನಗೆ ಕುಂಪಿ ಕೂಡಿಸಿಡ್ರಿ ಕುಂಪಿ. ಈ ಕೆಳಗೆ ಬೀಳ್ತಾವ ಜೇನು ಹಂಗೆ ಹೊಡೆದ್ರ. ಏ ಕೆಳಗೆ ಬೀಳ್ತಿಲ್ಲೋ ಏ ಹೊಡ್ಬಿಡ್ಗೈ ನೀನು ಹೆಣತ್ತಿ.
ಕಡಕ್ಕೆ
ನನ್ನ ಕೈ ಇಟ್ಟು ಕರ್ರಗೈತೆ ನೋಡ್ರಿ ರಾಕೆ ಕೈ ನೋಡ್ರಿ ಕರ್ರಗೈತಿ ಕೈಲಿ ತೋಲ್ ಕಿತ್ತ ನೋಡ್ರಿ ಗುಳ್ಳಿ ಹೊಂಟಾವ ಕೈಲಿ.
ಹ್ಮ್ ಏ ಹೊಗ್ಗೆ ತಮ್ಮ ಹೊಗ್ಗೆ ಹೋಗು.
ಹೋಗೋ ನೀನು ಹೆಂಡತಿ ನಿನ್ನ ಕೈಲಿ ಮಕ್ಕಳು ಆದ್ರೆ ನಾವು ಕುಸ್ ಕಾತ ತೊಗೊಂಬರೋ.
ಏ ಅವ್ ಕಾಪ್ ಕಾಡೋದ್ ಬಿಟ್ರಿ ಕುಡ್ತಾವ್ ಕತ್ತ.
ನನ್ನ ಹೆಸರು ಹೇಳಲ್ಲ Golden loki ಅಂತ.
ಆ ಈಗ ಬೈಲತ್ತಳ ದೊಡ್ಡ.
ಇಲ್ಲಿ ಜೇನು ಹೊಡೀರೋ ಕತ್ತ ತೊಗೊಂಡ್ ಬಾರೋ ಅಂದ್ರೆ ಅವ್ರು ಕೊಡಲ್ಲ ಅಂತ ತಿಳ್ಕೊಂಡು ಮತ್ತೆ ಬೇರೆ ಕಡೆ ಹೋಯ್ತಾನಂತೀವ. ಬಾಯ್ ಸ್ಮೆಲ್ ನೋಡಿದ್ರಿ ಗಲೀಜ್. ಸೊ ಈ ಕಡೆ ಎಲ್ಲ ಹೋದೆವು, ಈ ಕಡೆ ಹೋದ್ರು ಹೊಲ್ದ್ರ ಬೈಲತ್ತಾರಿ. ಯಾಕಂದ್ರೆ ಅಲ್ಲೊಂದ್ಸಲ ಬೀದಿ ಬೆಳಗಿದೇವಲ್ರಿ, ಮತ್ತೆ ಇಲ್ಲೇ ಬೀದಿ ಬೆಳಗ್ತೀರಿ ಬೇಡ ಅಂತ ಅವ್ರದ್ರ ಇಟ್ಟು ಹೆಚ್ಚಾಗಿ ಹೋಗ್ಯದ ಗೊತ್ತದ ಅಂಬುದು. ಯಾಲೇ ಮಾಡೋದಿಲ್ಲ, ಮಾಡ್ಲದಿಲ್ಲ ಏನ್ ಬಿ ಏನು ಮಾಡ್ಲತ್ತಿಲ್ಲ. ಏನಾರ ಮಾಡಂದ್ರೆ ಮಾಡ್ತೀವಿ ನೋಡ್ರಿ. ಹೊಡಿತೋ ಜೇನು ಹೊಡಿತೇವೆ, ಏನು ಮಾಡ್ಕೋತ ಮಾಡ್ಕೋರಿ, ಹೊಡಿತೇವೆ ಏನು ಮಾಡ್ಕೋತ ಮಾಡ್ಕೋರಿ. ಈಗ ಜೇನು ಹೊಳ್ಳೆ ಬಂದೆವು, ಎರಡು ಸಲ ಜಗಳ ಐತ್ರಿ ತೊಕಮಕ. ಅಲ್ಲೊಂದು ಜಗಳ ಆಯ್ತು ಆ ಹೆಣ್ಮಗಳ ಸಂಗಟ, ಈಗ ಇಲ್ಲ ಈ ಹೆಣ್ಮಗಳ ಸಂಗಟ. ಈಗ ಈ ಹೆಣ್ಮಗಳು ಏನಂತ ಅಂದ್ರೆ ನಿಮ್ಮ ಗಲ್ಲೆಗೆ ನಡಿಬೇಕು, ಇಲ್ಲೆಲ್ಲ ನಡೆಯಲ್ಲ ಅಂತ. ತೊಕಮಕ ನೋಡ್ರಿ ಎಲ್ಲರ ಜೇನು ಏನ್ರಿ, ನೋಡ್ರಿ ಎಲ್ಲರ ಜೇನು.
ಕುದುರೆ ಎಲ್ಲ ಎಲ್ಲರಿಗೂ ಹರಿಬೇಕ ಹಡಿಬಾರ್ದು ಮತ್ತಂತ ನಾನು ನಿನಗೆ ಏನ ಬೈದನ್ನ
ಇಲ್ರಿ ಕುದುರೆ ಜನ ಹೆಂಗ್ ಹೊಡಿತೇವ ನಮ್ಗೆ ಗೊತ್ತಾಗಲ್ಲ, ನಮ್ಗೆ ಕಷ್ಟ ಗೊತ್ತದ. ಕುದುರೆ ಜನ ಹೊಡಿತೇವೆ ನಾವು.
ಮತ್ ಕಲ್ಲಿ ಕಲ್ಲಿ ಹೊಂಡಾಗ ಅವಾಜ್ ಹೊಡ್ತ ಯಾರ್ದಾರ ಕೇಳ್ರಿ ಕೇಳಬೇಡಂದಿ.
ಕಲ್ಲಿಲ್ಲಿ ಏನ್ ಹೊಡಿತೇವ್? ಕಲ್ಲು ಒಂದರ ಹೊಡ್ತೇವಲ್ಲಿ, ಒಂದರ ಕಲ್ಲು ಹೊಡ್ತೇವಲ್ಲಿ.
ಏನು ಮೊನ್ನೆ ಯಾಕೋ ಹಿಡ್ದೆ ಕಲರ್ ಹೊಡೆದು ಯಾವ ಮತ್ ಕೈಯ.
ಏ ಬಾರೋ ಬರ್ರಿ ಬರ್ರೋ ಬರ್ರಿ ಬರ್ರಿ. ಬೋಲೋ ಭಾರತ್ ಮಾತಾಕಿ ಜೈ ಅನ್ಕೊಂಡು ನಾವು ಇಲ್ಲಿ ತನ ಒಂದು ಜೇನು ಹೊಡ್ಲಾಕ ಏನದಂದ್ರೆ ಹತ್ತು ಮಂದಿ ಕೆಲ ಬೈಸ್ಕೊಂಡೇವ್ರಿ. ಒಂದು ಇರುವಿಂಗಲ್ಲಿ ಕಚ್ಚಿಸ್ಕೊಂಡೇವು ಅಂದ್ರೆ ಆ ಇರುವಿಗೆ ಏನು ಗೊತ್ತಾಗ್ತೈತ್ರಿ ಅಂದ್ರೆ ಇದು ಗರೀಬನ ಇವನಿಗೆ ಮತ್ತೆ ಕಚ್ಬೇಕಾರೆ ಏನು ಮಾಡಲ್ಲ ಅಂತ ತಿಳ್ಕೊಂಡು ಕಚ್ಚಲ ಬರ್ತೀವಿ ಸೀರುಗಳು. ಸೊ ನೀವು ಇದು ಪ್ರಿಕಾಷನ್ ತೊಗೊಳಕ್ಕೆ ಮುಂಚೆ ಏನು ಮಾಡಬೇಕು, ಫಸ್ಟ್ ಇರು ಕಸ್ತ ನೋಡ್ರಿ, ಆ ಇರು ಹೊಡೆದಾಕ್ರಿ ನೀವು ಫಸ್ಟ್. ಒಂದು ಜೇನದ ಸೊ ಹಳ್ಳಿ ಊರಾಗ ಹಿಂಗಿರ್ತವೆ ನೋಡ್ರಿ. ಸೊ ಎಲ್ಲರೂ ಒಳ್ಳೆಯವರಾಗಿರಲ್ಲ, ಎಲ್ಲರೂ ಕೆಟ್ಟವರು ಇರಲ್ಲ. ಸೊ ಇದು ಕುಡಿಗಿಲ್ ಕೊಟ್ಟಾರ ಈಗ ಇದು ಇದು ತಗೊಂಡಿಲ್ಲ ಸುತ್ತಮುತ್ತ ಕಂಟೆ ನೋಡ್ರಿ, ಕಂಟೆ ಸಾಫ್ ಮಾಡ್ಬೇಕ್ರಿ. ಕಂಟೆ ಸಾಫ್ ಮಾಡಾಗಿದ್ಮೇಲೆ ಮುಂದೆ ಮುಂದೆ ನೋಡೋಣ ಇದು ಫಸ್ಟ್. ಆ ನೋಡ್ತಪ್ಪ ಗುಬ್ಬಿ ಮನಿ ಅದ, ಕುಳ್ಳಿನ ಕುಳ್ಳಿನ ಹೆಂಟಿ ಇದೆ ಇದು, ಕುಳ್ಳಿ ಕುಳ್ಳು ಹೆಂಡಿ ಹೆಂಡಿ ಆರ್ಚಾಕ್ ಟ್ಯಾಗಿನ ಮಾನ ಮದಿ ಹೊಗೆ ಹಬ್ದು ಹೊಗೆ ಅದ್ದವ್ರಿಗೆ ಅಲ್ಲದ ಜೇನಿಗೆ.
ಇದು ತೊಡಿದು ಬಗ್ಗೆ ಹತ್ತದ ಅಂತ ಇಲ್ಲ. ಏ ಹಿಡಿಗೆ ಒಳಗೆ ಹಂಗ ಒಳಗೆ ಹಚ್ಚು ಹಚ್ಕೋ, ಚಲೋ ಹಚ್ಕೋ ಅಂದ್ ಕೊಳ್ಳಿಗೆ ಆಯ್ತು.
ಈಗ ನೆಂಜರ ಹಚ್ಚಿ ನೆಂಜರ ಹಚ್ಚಿ
ಹಿಂಗೆ ಹೋಗಿ ಇರ್ಬೇಕು ಬಾರಿ ಇವತ್ತು. ಇಲ್ಲ ಕಣ ಹಿಟ್ಟಿಡಿ ಕುಡಿಗಿಲ್ ಹಾಕದ್ರಾಗ. ಹಾ ಖರೆ. ಏ ಮತ್ತೆ ಅದೇ ಬೀತೈತಿ. ಇದು ಕಡ್ಗೆ ಹಾಕೊಂಡ್ ದೊಡ್ಡ ಕಡ್ಗೆ ಹಾಕೋದು ಬೇಡ.
ಜರ ಮುಂದೆ.
ಅದು ಅರೈತ ಕಡಿ.
ನೀ ಯಾಕಡೆ ನಡೀತದ.
ಇನ್ನೊಂದು ದೊಡ್ಡ ಕಡ್ಗೆ ತಗೋರಪ್ಪ. ದೊಡ್ಡ ಇರ್ಬೇಕು.
ತೆಗಿಯೋದು ಕಡಿಯರ್ ತೆಗಿ. ಅದೇನು ಬಗೆರ ಸಂಧ್ಯಾ ಅಗರ್ತಿ ಅಗರ್ತಿ ಊರ್ ಹಚ್ಚಿ ಹೆಂಗೆ ಮಾಡ್ತಿ ಅಗರ್ತಿ
ಯಾರ ಬೈತರಿಗೆ ಏನು ಉರಿ ಹತ್ತದ ಹೆಂಗೆ?
ನೋಡು.
ಅದು ತಡ
ಇಲ್ಲ ಹಚ್ಚಲ್ರಿ, ಯಾಕೋರಿ ಹಚ್ಚಲ್ ತಗೋರಿ. ಅದಕ್ಕೆ ಹೊಡ್ಗನ ನೀವು? ಆ ಟಾರ್ಗೆಟ್ ಟಾರ್ಗೆಟ್ ಬುಡುಕಿಲ್ಲ ನನಗೆ ಹತ್ತದ ಯಾರಿಗ ಒಬ್ರಿ ಮ್ಯಾಲ.
ಅದು ಬುಡಕ್ ಹೋಗು. ಏ ಹಂಗ
ಏಪ್ಪ ಮ್ಯಾಗ ಹತ್ತಿದ್ರಿ.
ನಾವು ಚಪ್ಲಿ ಬಿಡುವ ಕಡ್ಕೆ.
ರಾಕಿ ಥೋಡಿ ಅಳಿನಿ. ಕುಡಿಗಿಲ್ತ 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 ಹಳ್ಳು ಇಳಿಯಲ್ಲ.
ಏನ್ ಮಾಡ್ಲಿ ಇಳಿಲಿ.
ಹಾಂ ಹಳ್ಳು
ಅದೇ ಹೆಂಗೆ ಹಿಡಿತಿ ಮತ್ತೆ ನೊಣೆ ಬಸ್ ಮೇಲೆ.
ನೀ ಎಳಿದು ಹೊಂತಿಲ್ಲ ತಾಳ. ನೀ ಎಳೆದ್ರ ಇದು ಹೊಡೆದೋಯ್ತು, ಇದು ಅಡ್ಡಿಲ್ಲ.
ಹ್ಮ್
ಅದು ಬಿಡ್ಬೇಡ. ಈಗ ನಿಮ್ಮ ಒತ್ತಿಗೆ ಹಚ್ಕೋ. ಚೀರು ಬಡಿಗೆ ನೀ ಆಗ್ಲೇಸು
ಯಕ್ಕ
ಆಗ್ಲೇ ಎಲ್ಲ
ಕಚ್ಚಿತು.
ಇಲ್ಲಿ ಕಷ್ಟ.
ಕಷ್ಟ ನೀ ಬಲ್ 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 ಕಬೀರ್ ಇನ್ನೊಂದು ಇನ್ನೊಂದು ಕುಳ್ಳಿಗೆ ಹಚ್ಚಿದಿಲ್ಲ
ಇನ್ನೊಂದು ಕುಳಿ ಹತ್ತಿಲ್ಲ ಅಂದ್ರೆ ನಾವು ಈಗ ಹಿಡಿಗೆ.
ಕಚ್ಚಲವು. ಏ ನೀ ಆಗ್ಲೇಸು ರಾಕಿ ನಿನ್ನ ಕೈದಾಗ ಅದ ಫಂಟ್ಯ ಹಳ್ಳು ತಪ್ಪಿ ತಪ್ಪಿ ಬಂತ ಪೂರ
ಈ ಕಡೆ
ಹ್ಮ್
ಹೇಳಿ ಒಂದು ಹಿಡ್ಕೊಬಾರ. ಈ ಕರ್ತ ಈ ಕರ್ತ ಈ ಕರ್ತ
ಕ್ಯಾಪ್
ಈ ಕಡೆ ಮಾತಾಡ ಪೂರ ಹಿಡೀರೋ ನಾವು ಕಡ್ಕ್ಯಾ.
ಇಲ್ಲಿ ಅದಲ್ಲ. ಏ ರಾಕಿ ನೀ ಬೇಕಿದ್ದಕ್ಕೆ ಹಿಡ್ಕೊ ಇದಕ್ಕೆ ಹಿಡ್ಕೊ.
ನಿಂದ್ರ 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 ನಿಂದ್ರ
ಇವು ಯಾಕೆ ಕರ್ತ ಬಿಡು ನೀ ಕಷ್ಟ ಕಷ್ಟ ನೋಡಿದ್ದು
ಓಡ್ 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 ಓಡ್.
ಅದು ಡಬ್ಬಿಡಿಗೆ ಡಬ್ಬಿಡಿಗೆ ಟಪ್ಪನ್ ಡಬ್ಬಿಡಿ ರಾಕ ಡಬ್ಬಿ.
ನಿಂದ್ರ ನಿಂದ್ರ ಹ್ಯಾಂಗ ಮಾತಾಡ ಬ್ಯಾಗಿನ ಫೆಂಟಿ ತೆಗ್ಯಾನ.
ಏ ರೋಣ ಹುಲ್ ರೋಣ ಹುಲ್ ರೋಣ ಹೋಗೋ ಪರಿಷನ್ ಎತ್ತಿ ಇದು ಅನ್ಮತ್ತೆ ಕೋರಿ ಅದು ರೋಣ ಎಲ್ಲ ಭೇಟ್ಯಾಕ
ಆ ಫೆಂಟಿ ತೆಗಿರೋ. ತಾಯ್ಬಿಡು ತಾಯ್ಬಿಡು ಕಿಲ್ ಇದ್ರ ಮ್ಯಾಗ ಪುಟ್ಟನ ಹಾಕೋದು.
ಭೇಟ್ಯಾಕ ರೋಣ ಚಲಕ್
ಹ್ಮ್
ರೋಣ ಎಲ್ಲ ಮತ್ತೆ ಒಳ ಸಾಕೈತ ಒಳ ಹೊಲೆ.
ಯಾವಾಗ ಹೇಳ್ತಿ ಮತ್ತೆ ಎಲ್ಲ ಮುಗಿದ ಮೇಲೆ ಹೇಳ್ತಿ. ತಪ್ಪ ಬಾಗೆ ರಾಕೆ ತಗೊಂಬಾ ಸೂಳಿ ಮಗನಿ.
ಏ ನಿಂದ್ರ
ಆ ಕುಳ್ ಬಿಡಕ್ ಬೇಡ್ರ ಆಕೆ ಮಜ್ಜೆ ತಿಂತಾರ.
ಮುಳ್ಳ ನೋಡ್ರಿ, ಜೇನು ಮುಳ್ಳದು.
ಹುಡ್ದಲ್ಲ ಮನಿಗ ಅದು ಹುಡ್ದ್ರ
ಎಡೆ ಒಂದು ಚಡಕರ ಇರ್ತದ.
ಆ ಇರಲ್ಲ ಮನೆಗೆ ಹೋಗಿ ಅರ್ಬಿ ಹಚ್ಚಿ ಹಿಂಡು.
ಹ್ಮ್ ಏನ ನೋಡ್ರಿ
ಅದು ತೆಗೆದ ಹರುಡಿ ಎಲ್ಲ ಅದು ಪೆಟ್ಟಿ ಇಲ್ಲ. ಹ್ಮ್
ಅದ ನಮ್ಮ ರಾಕೇಶ್ ಹಸಿ ವಾಡಿ ತೊಗೊಂಡು ಹೊಡೆಲ್ ಹೋಗಿ ನೀವು ಅದರದ ಉರಿ ಹತ್ತಿತ್ರಿ ಹೇಳ್ತಾನ.
ನೋಡು ಜೇನ್ರ ಜೇನಿಂದ್ರ ಜೀವ ತಿಂದ್ರಿ.
ಲಕ್ಕು ಚಲೋ ನಮ್ಮ ಟೈಮ್ ಜದಿತ್ತು, ಏನಾಗಿಲ್ಲ. ಆಲ್ಮೋಸ್ಟ್ ಅಲ್ಲಿ ಜೇನು ಹೊಡೆದೇವ್ರಿ. ಇವಾಗ ಒಂದು ಎರಡು ಚಟಕ್ ಇರ್ತದ,
ಎರಡು ಚಟಕ್ಕೆ ಹೆಚ್ಚಿಗೆ ಹೆಚ್ಚಿಗೆ ಹ್ಮ್ ಹೆಚ್ಚಿಗೆ.
ಹೆಚ್ಚಿಗೆ ಇರ್ತದೆ. ಆಯ್ತು ಹೊಡ್ಕೊಂಡು ಜೇನಿ ಹಸಿ ಮೇಲೆ ಬೇಡಿರ ಬಿಗ್ದೆವು. ಬಾಯಿ ವಾಸನೆ ವಾಸನೆ ನೋಡಿದ್ರಿ ಬೇಡಿದ. ನಿಮ್ಮ ಬಾಬಾ ಹೆಂಗೆ ಬಿಗಿತಾನೇನೋ. Thank you so much. ನಾನು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಿಲ್ಲ, ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಅದ್ದಿ.
ಹಾ
ನೋಡಿ
ತೋರ್ಸು.
ಬಡ್ಡಿ ಬಸ್ಸಿ ಹೇಳಿ.
ಇನ್ನೊಂದು ಜೇನು ಅದಂದ್ರಿ ಕಿಲ ನೋಡೋಣ ಅಂದ್ರಿ.
So moral of the story ಏನಪ್ಪ ಅಂದ್ರೆ, ಜೇನು ಹೊಳ್ಳ್ಯಾಗ ಬಂದಿದ್ದ ವಿಥೌಟ್ ಕಡೆಬಿ, without plan, without knowing the area, without knowing the place. ಆದ್ರೆ ನಮಗೆ ಜಾಗ ಸಿಕ್ತು, ಜನ ಸಿಕ್ಕರು, ಹೊಡೆಯೋ ಕಡೆಬಿ ಸಿಕ್ತು, ಕುಳ್ಳು ಸಿಕ್ತು, ಕಡಿಗೆ ಸಿಕ್ತು, ಜನ ಬೈಲಕ್ ಬೈಸ್ಕೊಂಡೇವ್ನು. ಮಾರಲ್ ಆಫ್ the story ಏನಪ್ಪ ಅಂದ್ರೆ, you have to start first without any plans.
ಬರ್ಲಿಲ್ಲ ಕಣ.
ನಮ್ಮ ಸಿದ್ದಣ್ಣ ನೋಡಿದೆವು, ಸಿದ್ದಣ್ಣ ಬೆಂಗಳೂರು ಸಿಕ್ಕಿರಿ, ಆಮೇಲೆ ಮತ್ತೆ ಊರಾಗೆ ಸಿಕ್ಕಿರಿ. ಸ್ಟಂಟ್ ಬಿದ್ದವ್ರಿ ಇವ್ರಿ ಒಂದೆರಡು. ಮಲಕ ಮಕ್ಕ ಜೇನು ಹೊಡ್ಕೊಂಡು ಬರ್ಲಕ್ಕೆ ಹೋಗಿದ್ದೆವು. ಹಿಂಗೆ ಹೊಡೆದೇವು ಹಿಂಗೆ ಹೊಡೆದೆವು ಅಂತಂದ್ರೆ ನಾಯಿ ಹೊಡೆದಪ್ಲು ಹೊಡೆದೆವು ಜೇನಿಗೆ.
ಇದೇನದ ಬಾಬಾಯ್?
ಆಯ್ ಏನಿಲ್ಲ ಅದ್ರಾಗ.
ಇದ್ರ ಅದ ಏನ್ರ?
ಎಲ್ಲ ತಿಂದಕ್ಕೆ.
ಮತ್ ಪೆಟ್ಟಿ ಎಲ್ಲಿ ಬಿಟ್ಟಾಗ್ರಿ?
ಕಿಲಿ
ಎಲ್ಲ.
ಕಿಲಿ ಕಿಲದಲ್ಲ ಆಯ್ಕ ಜೇನು.
ನಿನ್ನ ನಿನ್ನ ಮಗಳಿಗೆ ಒಂದು ತಟಕ್ ನೆಕ್ಸ್ ಈಕಿ ಈಗ ಒಂದು ತಟಕ್ ನೆಕ್ಸ್ ಕಿಕ್ಕಿ ಕಿಕ್ಕಿ ನೆಕ್ಸ್. ನಾನು ನಿತ್ತೇನೆ ಯಾಕೆ ನೀನ? ಹಾಂ
ಅಮ್ಮ
ಹಾಂ
ದಲಾಯಿ ಲಾಮ. ಇವತ್ತಿಗೆ ಇಷ್ಟೇ ವ್ಲಾಗ್ಸು. ಲಾಸ್ಟಿಗೆ ವ್ಲಾಗ್ದಾಗ ಇದೊಂದು ಮಾರಿ ಇದೊಂದು ಮಾರಿ ಎರಡು ಮಾರಿ ತೋರಿಸ್ಲಿ ಎಂಡ್ ಮಾಡತ್ತೀವಿ ನಾವು. ಎಲ್ಲರಿಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡಂತ ಹೇಳು ಮಮ್ಮ, ಚಾನಲ್ ಸಬ್ಸ್ಕ್ರೈಬ್ ಮಾಡಂತ ಹೇಳು,
ಐ ಹಾತ ಮತ್ತೆ ಮೈ ತುಂಬ ಜೀವನ.
ಚಾನಲ್ ಸಬ್ಸ್ಕ್ರೈಬ್ ಮಾಡಂತ ಹೇಳು.
ಇದು ಏನದಕ್ಕೆ ಒಣ ಇಲ್ಲ.
ಯಾವ ಪರ್ವ ಏಯ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ ಒಂದು ಕೊಡ ತೊಗೊಂಡು ಎಲ್ಲಿ ನಡೆದಿರಿ? ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳು.
ಹಾಯ್ ನನಗೆಲ್ಲ ಬರ್ತದ ಅಂತೇಳಿ ನಾನೇ ಮಾತು
ಹೇಳ ಕೊಳಕ ಕೊಳಕ ಹೇಳು,
ಹೋಗ ಆಗತ್ ಮಾಡು ಸುಮ್ಕೆನೆ.
ಚಾನಲ್ ಸಬ್ಸ್ಕ್ರೈಬ್ ಮಾಡಂತ ಹೇಳು, ಸಬ್ಸ್ಕ್ರೈಬ್ ಮಾಡಂತ ಹೇಳು.
ಹಾ
Golden loki ಅವರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ
ಹಾಗಾದ್ರೆ ಆಗದವನೇ
ಹೇಳು. ಕ್ಯೂಟ್ ಏಯ್ ಹೇಳಂತ ಹೇಳ್ರು, ಏ ಹೇಳಂತ ಹೇಳು ಹೇಳ ಹೇಳು.
ಬುಡಿತೇಳ ಮತ್ತೆ ಅಪ್ಪದ ಮಾರಿ ಮೇಲೆ
ಹಂಗಂದ್ರೆ ಏನಂದಂಗ?
ಏನು?
ಹಂಗ ಅಂತಂದ್ರ Golden loki ಅವರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ
ಹಾ ನನಗೆಲ್ಲ ಬರ್ತದ ಅಂತೇಳಿ ನಿನಗೆ.
ಅಂದ್ರೋ.
ಹಾಗಾದ್ರೆ ಕೊಳಕ ಬಡಿತೇಳ ಮತ್ತೆ ಅಂದ್ರೆ ಅಪ್ಪ ನನಗೆಲ್ಲ ಬರಲ್ಲ ಕೊಳಕ ಹತ್ತಿ.
ಏ ಮನಿ ಏನು Golden loki ಅವರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ.
ಏನ? ಹಂಗಂದ್ರೆ?
ಹಂಗ ಅಂತಂದ್ರೆ ಎಲ್ಲ ಒಳ್ಳೇದಾಗಲಿ ಅಂದಂಗೆ.
ಅಂದ್ರೆ
ನನ್ನ ಮಗನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಅಂತನು.
ನಂಗೆ ಅಲ್ಲ ಬರಲ್ಲ ಊಟ.
ಏ ಇನ್ನು ಅವನ ನಾ ವಿಡಿಯೋ ಮಾಡ್ತೇ ಇಲ್ಲ, ಆ ವಿಡಿಯೋ ಮಾಡ್ರೆ ಅದಕ್ಕೆ ಎಲ್ಲರೂ ಫಾಲೋ ಮಾಡ್ರಿ ಅಂದಪ್ಲೆ.
ಹ್ಞೂ. ನನ್ನ ಮಗನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ರಿ.
ಸಬ್ಸ್ಕ್ರೈಬ್
ಸಬ್ ಸಬ್ಸ್ಕ್ರೈಬ್ ಅಂದಲ್ಲ ಅದು.
ಎಗ್ ಏ ಶಾಂತಮಕ್ಕ ಹೇಳ ಚಾನಲ್.
ಹ್ಞೂ.